ಪ್ರತಿ ಬಾರಿ ರಾಜ್ಯ ಸರ್ಕಾರ ಮೈಸೂರು ದಸರಾವನ್ನು ವಿಜೃಂಭಣೆಯನ್ನು ಆಚರಿಸಲಾ ಆಚರಿಸಲಾಗ್ತಾ ಇತ್ತು. ಆದರೆ ಈ ಬಾರಿ ಕೊರೋನಾ ಕಾರಣದಿಂದ ನಾಡ ಹಬ್ಬ ಮೈಸೂರು ದಸರಾ ಕೇವಲ ಸರಳ ಹಾಗೂ ಸಾಂಪ್ರದಾಯಿಕ ಸಾಂಪ್ರದಾಯಿಕತೆಗೆ ಅಷ್ಟೇ ಸೀಮಿತವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕೇವಲ ಅರಮನೆ ಹಾಗೂ ಚಾಮುಂಡಿ ಬೆಟ್ಟಕ್ಕಷ್ಟೇ ಈ ಬಾರಿಯ ದಸರಾ ಸೀಮಿತವಾಗಿರುವಂಥದ್ದು. ಇತಿಹಾಸ ಪ್ರಾಧ್ಯಾಪಕರಾದ ಏನು ಶೆಲ್ವಪಿಳ್ಳ ಅಯ್ಯಂಗಾರು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಮೊದಲನೇದಾಗಿ ಈ ಒಂದು ನವರಾತ್ರಿಯ ಸಂಭ್ರಮ ಈ ಬಾರಿ ಕೇವಲ ಸರಳ ಹಾಗೂ ಸಾಂಪ್ರದಾಯಿಕತೆ ಅಷ್ಟೇ ಸೀಮಿತವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಂಪ್ರದಾಯಿಕವಾಗಿ ಆಚರಣೆಗಳು ಯಾವ್ಯಾವ ರೀತಿ ಇರುತ್ತೆ, ಅದು ಚಾಮುಂಡಿ ಬೆಟ್ಟದಲ್ಲಾಗಿರ್ಬೋದು ಅಥವಾ ಅರಮನೆಯಲ್ಲಾಗಿರ್ಬೋದು, ಸರ್ ಯಾವ ರೀತಿಯಾಗಿರುತ್ತೆ?
ಈ ಸಲ ಕೊರೋನಾದಿಂದಾಗಿ ಪ್ರಪಂಚವೇ ನಲುಗಿದೆ. ಹಾಗಾಗಿ ಸರಳ ಆಚರಣೆ ಅಂತ ಹೇಳಿ ರಾಜ್ಯ ಸರ್ಕಾರ ಘೋಷಿಸಿದೆ. ಮತ್ತು ಚಾಮುಂಡಿ ಬೆಟ್ಟದಲ್ಲಿ ಕೂಡ ಮೊದಲ ಎರಡು ದಿನ ಜನಗಳನ್ನು ಬಿಟ್ಟಿರಲಿಲ್ಲ. ಈಗ ಒತ್ತಡಕ್ಕೆ ಮಣಿದು ರಾಜ್ಯ ಸರ್ಕಾರ ಜನಗಳನ್ನು, ಭಕ್ತಾದಿಗಳನ್ನು ದೇವರ ದರ್ಶನಕ್ಕೆ ಬಿಡ್ತಾ ಇದೆ. ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಯಾವ ಕ್ರಮದಲ್ಲಿ ಹಿಂದಿನಿಂದ ನಡೀತಾ ಇತ್ತೋ ಅದೇ ಕ್ರಮದಲ್ಲಿ ನಡೀತಾ ಇದೆ. ಬೆಳಿಗ್ಗೆ ಮತ್ತು ಸಂಜೆ ಶ್ರೀಚಕ್ರಾರ್ಚನೆ ನಡೆಯುತ್ತೆ. ಲಲಿತಾ ತ್ರಿಶತಿ, ಲಲಿತಾ ಸಹಸ್ರನಾಮ ಪಾರಾಯಣಗಳು, ಚಂಡೀ ಪಾರಾಯಣ, ಶತಚಂಡಿ ಜಪ, ವೇದ ಪಾರಾಯಣ ಇತ್ಯಾದಿಗಳು ಚಾಮುಂಡಿ ಬೆಟ್ಟದಲ್ಲಿ ಎರಡು ಕಾಲದಲ್ಲಿಯೂ ಅಭಿಷೇಕ ಅವೆಲ್ಲವೂ ಕೂಡ ದರ್ಬಾರ್ ಮತ್ತು ಸಂಜೆ ಹೊತ್ತು ದರ್ಬಾರ್ ನಡೆಯುತ್ತೆ. ಹೇಗೆ ಅರಮನೆಯಲ್ಲಿ ಖಾಸಗಿ ದರ್ಬಾರ್ ಅಂತ ಮಾಡ್ತಾರೋ ಹಾಗೆ ಚಾಮುಂಡಿ ದೇವಿಗೆ ಒಂದು ದರ್ಬಾರ್ ನಡೆಯುತ್ತೆ.
ಸರ್, ಇನ್ನು ಒಂಬತ್ತು ದಿನಗಳಲ್ಲಿ ಅಂದರೆ ಒಂಬತ್ತು ದೇವಿಯ ಆರಾಧನೆಗಳನ್ನು ಮಾಡುವಂತಹ ಕೆಲಸಗಳು ಕೂಡ ನವರಾತ್ರಿ ಸಮಯದಲ್ಲಾಗುತ್ತೆ. ಯಾವ್ಯಾವ ದಿನ ಯಾವ್ಯಾವ ದೇವಿಯನ್ನು ಆರಾಧನೆ ಮಾಡಲಾಗುತ್ತೆ ಸರ್ ಈ ಒಂದು ನವರಾತ್ರಿ ಸಂದರ್ಭದಲ್ಲಿ?
ಇದರಲ್ಲಿ ನೋಡಿ, ನಮ್ಮ ಚಾಮುಂಡಿ ಬೆಟ್ಟ ಮತ್ತು ಮೈಸೂರು ಅರಮನೆಯಲ್ಲಿ ನವರಾತ್ರಿಯಲ್ಲಿ ಒಂದು ವಿಶಿಷ್ಟವಾದ ಸಂಪ್ರದಾಯ ಇದೆ. ಆ ಸಂಪ್ರದಾಯದಂತೆ ಉತ್ತರ ಭಾರತದಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನ ಬೇರೆ ಬೇರೆ ದೇವಿಯರಿದ್ದಾರಲ್ಲ, ಏನು ಶೈಲಪುತ್ರಿ ಅಂತ ಮೊದಲನೇ ದಿನ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೇ ದಿನ ಚಂದ್ರಘಂಟ, ನಾಲ್ಕನೇ ದಿನ ಕೂಷ್ಮಾಂಡ, ಹೀಗೆ ಕಡೆಯ ತನಕ ಒಂಬತ್ತನೇ ದಿನ ಸಿದ್ಧಿದಾತ್ರಿ ಅಂತ ಪೂಜೆಯನ್ನು ಮಾಡ್ತಾರೆ. ಒಂಬತ್ತು ದಿನಗಳಿಗೆ ಒಂಬತ್ತು ದೇವಿಯನ್ನು ಪೂಜೆ ಮಾಡುವಂತಹ ಕ್ರಮ ಏನಿದೆ ಅದನ್ನು ಇಲ್ಲಿ ಮಾಡೋದಿಲ್ಲ. ಇಲ್ಲಿ ಹೇಗೆ ಮಾಡ್ತಾರೆ ಅಂತಂದರೆ, ಆ ದುರ್ಗಾ ಪೂಜೆಗಿಂತ ಹೆಚ್ಚಾಗಿ ಮೂರು ದಿನ, ಮೊದಲ ಮೂರು ದಿನ ಮಹಾಕಾಳಿ, ಎರಡನೇ ಮೂರು ದಿನ ಮಹಾಲಕ್ಷ್ಮಿ, ಮೂರನೇ ಮಹಾದಿನ ಮೂರು ದಿನ ಪೂರ್ಣವಾಗಿ ಸರಸ್ವತಿಯ ಸ್ವರೂಪ, ಹತ್ತನೇ ದಿನ ಶ್ರೀರಾಮಚಂದ್ರನ ಪೂಜೆಯನ್ನು ಮಾಡುವಂತಹ ಪದ್ಧತಿ ಇಲ್ಲಿ ಬಂದಿದೆ. ಅರಮನೆಯ ಆವರಣದಲ್ಲೇ ಜಂಬೂ ಸವಾರಿನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜಂಬೂ ಸವಾರಿ ಸಾಮಾನ್ಯವಾಗಿ ಉತ್ತರ ದಿಕ್ಕಿಗೆ ಹೋಗಬೇಕು. ಊರಿನಿಂದ ಆಚೆಗೆ ಹೋಗಿ ಊರಿನ ಎಲ್ಲೆಯನ್ನು ದಾಟಿ ಅಲ್ಲಿರುವಂತಹ ಬನ್ನಿ ಮಂಟಪದಲ್ಲಿ ಬನ್ನಿ ಮರಕ್ಕೆ ಮಹಾಕಾಳಿಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಿ ಬರಬೇಕು ಅಂತಿದೆ. ಈಗ ಊರಿನ ಎಲ್ಲೆನೇ ದಾಟೋದಿಲ್ವಲ್ಲ ಇವರು. ಕೋಟೆಯಿಂದ ಆಚೆಗೆ ಬಂದಿದ ತಕ್ಷಣ ಮೊದಲು ನಂದಿಧ್ವಜ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾಯಿದ್ರು. ಈ ಸಲ ಕೋಟೆಯಿಂದ ಆಚೆಗೆ ನಂದಿಧ್ವಜ ಆಚೆಲಿದ್ದರೆ ಪೂಜೆ ಮಾಡ್ತಾರಾ ಇಲ್ವಾ ಅದು ಗೊತ್ತಿಲ್ಲ. ನಂದಿಧ್ವಜ ಹೊರಗಡೆನೇ ಇರುತ್ತಾ ಒಳಗಡೆನೇ ಹೋಗುತ್ತಾ ಗೊತ್ತಿಲ್ಲ. ಜಿಲ್ಲಾಡಳಿತ ಇಲ್ಲಿ ತನಕ ಯಾವುದೇ ನಿಗದಿತವಾಗಿ ಹೀಗೆ ಆಚರಣೆ ಮಾಡ್ತೀವಿ ಅನ್ನುವಂತಹ ಯಾವುದನ್ನು ಹೇಳಿಲ್ಲ. ಹಾಗಾಗಿ ಇವೆಲ್ಲವೂ ಗೊಂದಲವಾಗಿದೆ.
ಸರ್, ಇನ್ನು ಕೊನೆಯದಾಗಿ ವಿಶೇಷವಾಗಿ ನವರಾತ್ರಿ ಸಂದರ್ಭದಲ್ಲಿ ದೇವಿಯನ್ನು ಆರಾಧನೆ ಮಾಡುವಂತಹ ಕೆಲಸಗಳಾಗುತ್ತೆ. ದೇವಿ ಅಂದರೆ ಹೆಣ್ಣು, ಸಮಾಜ ಯಾವ ರೀತಿಯ ಸಂದೇಶನ ಸ್ವೀಕರಿಸಬೇಕು ಸರ್?
ಇದು ಈಗ ಎಲ್ಲರೂ ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ನಮ್ಮ ಭಾರತದ ಸ್ಲೋಗನ್ನು. ಅಂದ್ರೇನು, ಎಲ್ಲಿ ಹೆಣ್ಣು ಸಂತೋಷವಾಗಿರ್ತಾಳೋ ಅಲ್ಲಿ ದೇವತೆಗಳೆಲ್ಲ ಸಂತೋಷ ಪಡ್ತಾರೆ ಅಂತ. ಇದನ್ನೂ ಹೇಳೋದು ನಾವೇ. ಬಟ್ ದೇಶದಲ್ಲಿ ನಡೀತಾ ಇರುವಂತಹ ಹೆಣ್ಣಿನ ಮೇಲಿನ ದೌರ್ಜನ್ಯಗಳನ್ನು ನೋಡಿದಾಗ ಇದು ಪ್ಯಾರಾಡಾಕ್ಸಿ ಅನಿಸುತ್ತೆ. ಹೀಗೇನಾಗುತ್ತೆ, ಯಾವಾಗ ನೀವು ಶಿಕ್ಷೆಯನ್ನು ಜಾರಿಯಾಗಿ ಬೇಗ ಕೊಡೋಕ್ಕಾಗೋದಿಲ್ವೋ ಆಗ ಅಪರಾಧ ಪ್ರಕರಣಗಳು ಜಾಸ್ತಿ ಆಗುತ್ತೆ. ಆದರೆ ದೇಶದ ಧರ್ಮದಲ್ಲಾಗಲಿ, ದೇಶದ ಉದಾರ ಭಾವದಲ್ಲಿ ಚಿಂತನೆಯಲ್ಲಾಗಲಿ, ಕಾನೂನಿನಲ್ಲಾಗಲಿ ಪ್ರಾಬ್ಲಮ್ ಇಲ್ಲ ಅನ್ನೋದನ್ನು ಯುವಜನತೆ ಅರ್ಥಕೋಬೇಕು.
ಎಸ್, ಇದಿಷ್ಟು ದಸರಾ ಆಚರಣೆ ಹಾಗೂ ಮಹತ್ವ ಹಾಗೂ ವಿಶೇಷತೆಯ ಕುರಿತು ಶೆಲ್ವಪಿಳ್ಳೆ ಅಯ್ಯಂಗಾರ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಅರಸ್ ಜೊತೆ Karthik, yashtel T V, Mysuru.